ಹೇ, ನಾನೊಂದ್ ಮಾತು ಹೇಳ. ಯಾರೆಲ್ಲ ಇಪ್ಪತ್ತೈದು ವರ್ಷದಿಂದ ನಲ್ವತ್ತು ವರ್ಷದ ಇದವರಲ್ಲ, ಇನ್ ಬಿಟ್ವೀನ್ ಇನ್ಕ್ಲೂಡಿಂಗ್ ಮೀ, ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಗೆಲ್ಲ ಈ ಏಜಲ್ಲಿ ಕೆಲವೊಂದು ಬದಲಾವಣೆಗಳಾಗ್ತಾ ಇರತ್ತೆ, ಅದ್ ನಾವ್ ಆಗದೆ ಇರುವಂತ ಬದಲಾವಣೆಗಳು. ಹೇಗೆ ಅಂದ್ರೆ, ಎಲ್ಲದಕ್ಕೂ ಕೋಪ ಮಾಡ್ಕೊಳ್ಳೋದು, ಎಲ್ಲದಕ್ಕೂ ವಾದ ಮಾಡೋದು, ಎಲ್ಲದಕ್ಕೂ ವಾಪಸ್ ಹೇಳೋದು, ಎಲ್ಲದಕ್ಕೂ ಕಿರ್ಚಾಡೋದು. ಸೊ ಇದು ನಮಗ್ ಗೊತ್ತಿಲ್ದೇನೆ ಆಗ್ತಾ ಇರುವಂತ ಬದಲಾವಣೆಗಳು. ಇದಕ್ಕೆ ಸುಮಾರು ಕಾರಣಗಳಾಗಿರ್ಬೋದು. ನಾವಿರುವಂತ ಜಾಗ, ನಮ್ಮ ಸುತ್ತ ಇರುವಂತ ಜನಗಳು, ನಮಗಿಷ್ಟ ಆಗದೆ ಇದ್ದಾಗ ನಾವ್ ಈ ತರ ನಡ್ಕೊಳ್ತಾ ಇರುವಂತ ಚಾನ್ಸಸ್ ತುಂಬಾ ಇರತ್ತೆ. ಮೆಡಿಕಲ್ ಸೈನ್ಸ್ ಅಲ್ಲಿ ಇದಕ್ಕೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಕರೀತಾ ಇರ್ಬೋದು. ಅದೇನೇ ಇರ್ಲಿ, ನಮ್ಮನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಿಕ್ಕೆ, ನಮ್ಮನ್ನ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ. ಬೇರೆ ಯಾವ ಮೆಡಿಸಿನ್ಸ್ ಇಂದನೂ ನಮ್ಮನ್ನ ನಾವು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಎರಡೇ ಪಾಸಿಬಿಲಿಟೀಸ್ ಇರೋದು. ಒಂದು, ಎಲ್ಲೋ ಕೆಲವು ಜನರಿಗೆ ನಾವಿಷ್ಟ ಆಗದೆ ಇರೋದು. ಇನ್ನೊಂದು, ಕೆಲವರು ನಮಗಿಷ್ಟ ಆಗದೆ ಇರೋದು. ಸೊ ಏನ್ ಮಾಡ್ಬೇಕು ಗೊತ್ತಾ, ನಾವ್ ಯಾವ್ದನ್ನು ಯಾರನ್ನು ಯಾವ್ದನ್ನು ಬದಲಾಯಿಸೋದಕ್ಕೆ ಆಗೋದಿಲ್ಲ. ಹಾಗಾಗಿ ಬದಲಾವಣೆ ಏನಾದ್ರೂ ಬೇಕು ಅಂತಂದ್ರೆ ನಮ್ಮನ್ನ ನಾವು ಬದಲಾಯಿಸ್ಕೊಳ್ಬೇಕು. ಈ ತರ ಮಾಡೋದ್ರಿಂದ ಮಾತ್ರ ನಾವು ಪೀಸ್ಫುಲ್ ಆಗಿರೋಕ್ ಸಾಧ್ಯ. ಹಾಗಾದ್ರೆ ಮುಂದೆ ಏನ್ ಮಾಡ್ಬೇಕು ಅಂತ ಕೇಳೋದಾದ್ರೆ, ಕೆಲವೊಂದ್ ಸಂದರ್ಭಕ್ಕೆ ನಾವು ಸಿಕ್ಕಾಕೊಳ್ಳೋದ್ರಿಂದ ನಮ್ಗೆ ಕಿರಿಕಿರಿ ಆಗತ್ತೆ ಅಂತ ಗೊತ್ತಿರತ್ತೆ. ಅಂತ ಸಂದರ್ಭನ ತಪ್ಪಿಸ್ಕೊಳ್ಬೇಕು, ಅಂತ ಸಂದರ್ಭದಿಂದ ದೂರ ಇರ್ಬೇಕು. ಆಮೇಲೆ ಕೆಲವರ ಒಟ್ಟಿಗೆ ಮಾತಾಡೋದ್ರಿಂದ ನಮ್ಗೆ ಹಿಂಸೆ ಆಗತ್ತೆ ಅಂತ ಅನ್ಸತ್ತೆ, ಅಂತವ್ರನ್ನ ಕಂಪ್ಲೀಟ್ ಆಗಿ ಇಗ್ನೋರ್ ಮಾಡ್ಬೇಕು. ಯಾವಾಗ ನಾವ್ ಎಲ್ಲದನ್ನೂ ಕೇಳಿಸ್ಕೊಳ್ತೀವಿ, ಎಲ್ಲದಕ್ಕೂ ಉತ್ತರ ಕೊಡ್ತಾ ಇರ್ತೀವಲ್ಲ, ಅವಾಗ ಈ ತರ ಕಿರ್ಚಾಡೋದು, ಕೂಗಾಡೋದು, ವಾಪಸ್ ಹೇಳೋದು ಇಂತಹದೆಲ್ಲ ಜಾಸ್ತಿ ಆಗ್ತಾ ಇರತ್ತೆ. ಅದ್ರ ಬದಲು ಎಲ್ಲಾನು ಕೇಳಿಸ್ಕೊಳ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಎಲ್ಲದಕ್ಕೂ ನಾವು ಮಾತಾಡ್ಬೇಕು, ಉತ್ತರ ಕೊಡ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಎಷ್ಟು ಬೇಕೋ ಅಷ್ಟು ಕೇಳಿಸ್ಕೊಳ್ಳೋಣ, ಎಷ್ಟು ಬೇಕೋ ಅಷ್ಟೇ ಮಾತಾಡೋಣ. ಹೀಗಿರೋದ್ರಿಂದ ಸ್ವಲ್ಪ ಪೀಸ್ಫುಲ್ ಆಗಿ ಆ, ಇರ್ಬಹುದೇನೋ ಮನೆಗಳಲ್ಲಿ ಅಂತ ನಾನ್ ನನ್ನ ಅಭಿಪ್ರಾಯ. ಹೆಣ್ಮಕ್ಳೆಲ್ಲ ಏನ್ ಅನ್ಕೊಂಡಿರ್ತೀವಿ ಗೊತ್ತಾ, ನಾವ್ ಇಲ್ದೇ ಇದ್ರೆ ಒಂದ್ ಮನೆ ನಡೆಯೋದಿಲ್ಲ ಅಂತ ಅನ್ಕೊಂಡಿರ್ತೀವಿ. ಆದ್ರೆ ಅದ್ ನಿಜವಾಗ್ಲೂ ತಪ್ಪು. ನಾವ್ ಇಲ್ದೇ ಇದ್ರೂ ಎಲ್ಲರ ಜೀವನ ಚೆನ್ನಾಗೇ ಇರತ್ತೆ. ಮೊದ್ಲು ನಾವು ನಮ್ಮ ಆರೋಗ್ಯನ ಕಾಪಾಡ್ಕೊಂಡು, ನಮ್ಮ ಮನಃಶಾಂತಿಯನ್ನ ಕಾಪಾಡ್ಕೊಂಡು ಆರಾಮಾಗಿರೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ನಿಮಗೆ ಏನ್ ಮಾಡೋದ್ರಿಂದ ಸಂತೋಷ ಸಿಗತ್ತೆ, ಯಾರ್ ಜೊತೆ ಮಾತಾಡೋದ್ರಿಂದ ಚೆನ್ನಾಗಿರ್ತೀರಾ ಅನ್ನೋದು ನಿಮಗೆ ಗೊತ್ತಿರತ್ತೆ. ಅದನ್ನ ನೀವು ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಮ ಕೆಲವೊಂದು ಸಣ್ಣ ಪುಟ್ಟ ಬೇಡವಾಗಿರುವಂತಹ ಏನು ಹ್ಯಾಬಿಟ್ಸ್ ಇರುತ್ತಲ್ಲ, ಅದನ್ನೆಲ್ಲ ಬಿಟ್ಟು, ಸುಮ್ನೆ ಯಾವಾಗ್ಲೂ ನೆಗೆಟಿವ್ ಥಿಂಕಿಂಗ್ ನ ಬಿಟ್ಟು ಆರಾಮಾಗಿ ಪಾಸಿಟಿವ್ ಕಡೆಗೆ ಯೋಚನೆ ಮಾಡ್ತಾ ಬಿಂದಾಸಾಗಿರೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇದನ್ನೆಲ್ಲ ಯಾಕೆ ಹೇಳ್ದೆ ಗೊತ್ತಾ, ಇದಕ್ ಮುಂಚೆ ಒಂದ್ ವಿಡಿಯೋ ಮಾಡಿದ್ದೆ ಕಿರಿಕಿರಿ ಆಂಟಿ ಅಂಕಲ್ ಬಗ್ಗೆ. ಸೊ ಆ ತರ ಕಿರಿಕಿರಿ ಅಜ್ಜಿ ತಾತ ಆಗೋದ್ ಬೇಡ. ಮುಂದೆ ಹೋಗ್ತಾ ಹೋಗ್ತಾ ನಮ್ಮ ಕೆಲವೊಂದು ಬೇಡವಾಗಿರುವಂತ ಅಭ್ಯಾಸಗಳನ್ನ ಬದಲಾಯಿಸ್ಕೊಂಡು ಒಂಥರ ಸ್ವೀಟ್ ಅಜ್ಜಿ ತಾತ ಆಗೋದಕ್ಕೆ ಟ್ರೈ ಮಾಡೋಣ. ಏನಂತೀರಾ? Follow for more.